ಹತ್ರ ಪ್ರೀತಿ, ನಾನು ಹತ್ರ, ನಾನು ಅಪ್ಪ ಅಮ್ಮನಿಗೋಸ್ಕರ ಹತ್ರ ಅದು ನಿಮಗೆ ಸಿಂಪತಿನ? ವಿನಯ್ಗೆ ತಿರುಗೇಟ್ ಕೊಟ್ಟ ಪ್ರತಾಪ್ ಏನು ಹೇಳಿದ್ರು ಗೊತ್ತಾ ವೀಕ್ಷಕರ? ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಬಿಗ್ ಬಾಸ್ ಮನೆಗೆ ಬಂದಾಗಿನಿಂದಲೂ ಕೂಡ ಪ್ರತಾಪ್ ಬಾಯಿ ಮುಚ್ಕೊಂಡ ಇದ್ದು ಇಲ್ಲಿಯ ತನಕ ಬಂದಿದ್ದಾರೆ. ಯಾರು ಏನೇ ಅಂದರೂ ಕೂಡ ಅದಕ್ಕೆ ಓವರ್ ರಿಯಾಕ್ಟ್ ಮಾಡದೆ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ವೋಟ್ ಮೂಲಕ ಅವರನ್ನು ಗೆಲ್ಲಿಸಿಕೊಂಡು ಗ್ರ್ಯಾಂಡ್ ಫಿನಾಲೆ ತನಕ ಬಂದಿದ್ದಾರೆ. ಇದು ವಿನಯ್ಗೆ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಎಲ್ಲ ವಿಷಯದಲ್ಲೂ ಪ್ರತಾಪ್ ಹಾಗೂ ವಿನಯ್ ನಡುವೆ ಶೀತಲ ಸಮರ ನಡೀತಾ ಇದೆ. ದೊಡ್ಡ ಮನೆಗೆ ಪ್ರತಾಪ್ ಕಾಲಿಟ್ಟಾಗಿದ್ದರಿಂದಲೂ ಕೂಡ ವಿನಯ್ ಒಂದಲ್ಲ ಒಂದು ವಿಚಾರಕ್ಕೆ ಅವರನ್ನ ಕೆಣಕುತ್ತಲೇ ಬಂದಿದ್ದಾರೆ. ಮೊದಲು ನೀನು ಯಾವ ಡ್ರೋನ್ ಕಂಡು ಹಿಡಿದಿದ್ದೀಯಾ ಎಂದು ಶುರು ಮಾಡಿ ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ಎಂದೆಲ್ಲ ಮಾತನಾಡಿದ್ದಾರೆ. ಕಳೆದೆರಡು ವಾರದ ಹಿಂದೆ ಕೂಡ ಪ್ರತಾಪ್ ಜೊತೆಗೆ ವಿನಯ್ ಜೋರಾಗಿ ಜಗಳವನ್ನ ಮಾಡಿಕೊಂಡಿದ್ದರು. ಪ್ರತಾಪ್ ಏನು ಕಡಿಮೆ ಇಲ್ಲ. ವಿನಯ್ ತಮ್ಮ ಹೆಸರನ್ನ ಎಲ್ಲೆಲ್ಲಿ ತೆಗೆದುಕೊಳ್ತಾರೋ ಅಲ್ಲಿ ವಿನಯ್ ಹೆಸರನ್ನ ಪ್ರತಾಪ್ ತೆಗೆದುಕೊಳ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಫೈನಲಿಸ್ಟ್ ಆಗಲು ಯಾರಿಗೆ ಅರ್ಹತೆ ಇಲ್ಲ ಎಂದು ಕೇಳಿದಾಗ ವಿನಯ್ ಪ್ರತಾಪ್ ಹೆಸರು ಹೇಳಿದರು. ಪ್ರತಾಪ್ ಕೂಡ ವಿನಯ್ ಅವರ ಹೆಸರನ್ನು ಹೇಳಿದರು. ಜೊತೆಗೆ ವಿನಯ್ ಅವರಿಗೆ 6ನೇ ಸ್ಥಾನವನ್ನು ಕೊಟ್ಟಿದ್ದರು. ವಿನಯ್ ಕೂಡ ಪ್ರತಾಪ್ಗೆ 6ನೇ ಸ್ಥಾನವನ್ನೇ ಕೊಟ್ಟಿದ್ದರು. ಹೀಗೆ ಪ್ರತಾಪ್ ಹಾಗೂ ವಿನಯ್ ನಡುವೆ ಶೀತಲ ಸಮರ ನಡೀತಾ ಇದೆ. ಪ್ರತಾಪ್ ಹಾಗೂ ವಿನಯ್ ನಡುವೆ ಚಟಾಪಟಿ ಹಿಂದಿನ ಟಾಸ್ಕ್ ವೇಳೆ ಬೆಳಕಿಗೆ ಬಂದಿದೆ. ಇದರಲ್ಲಿ ವಿನಯ್ ಪ್ರತಾಪ್ಗೆ ವಾರ್ನಿಂಗ್ ಮಾಡಿದಂತೆ ಕಾಣಿಸ್ತು. ನನ್ನ ಬಗ್ಗೆ ಸರಿಯಾದ ರೀತಿಯಲ್ಲಿ ಮೊದಲು ಮಾತನಾಡೋದನ್ನು ಕಲಿತುಕೋ ಎಂದು ಹೇಳಿದ್ದಾರೆ. ಇದನ್ನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ ವಿನಯ್ ಪರಿಣಾಮ ನೆಟ್ಟಿಗೆ ಇರೋದಿಲ್ಲ ಎಂದು ಕೂಡ ಎಚ್ಚರಿಕೆ ನೀಡಿದ್ದಾರೆ. ನಂತರ ಪ್ರತಾಪ್ ಫೋಟೋವನ್ನು ಅಂಟಿಸಿ ಜೋರಾಗಿ ಹೊಡೆಯುವುದರಲ್ಲಿ ಇಲ್ಲಿ ಪ್ರತಾಪ್ ಫೋಟೋಗೆ ಹೊಡೆಯುವಾಗ ವಿನಯ್ ಮುಖದಲ್ಲಿ ಅಷ್ಟೇ ಕೋಪಿರುವುದು ಕಾಣುತ್ತದೆ. ಪ್ರತಾಪ್ಗೆ ವಿನಯ್ ಹೇಳಿದ್ದು ಸ್ವಲ್ಪವೂ ಸಹ ಇಷ್ಟವಾಗಿಲ್ಲ. ಇದಕ್ಕೆ ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ. ವಿನಯ್ ರೀತಿಯಲ್ಲಿ ಮಿಮಿಕ್ರಿಯನ್ನ ಮಾಡಿ ಮನೆಯ ಎಲ್ಲರೂ ಕೂಡ ನಗಿಸಿದ್ದಾರೆ. ಪ್ರತಾಪ್ ಪ್ರತಾಪ್ ಎಂದು ಜೋರು ಮಾತಿನಲ್ಲಿ ಮಾತನಾಡಿದರೆ ಇಲ್ಲಿ ಯಾರು ಕೂಡ ಹೆದರುಕೊಳ್ಳುವವರು ಇಲ್ಲ ಎಂದು ಹೇಳಿದ್ದಾರೆ. ನೀವು ಹತ್ರ ಅದು ಪ್ರೀತಿ, ನಾನು ನನ್ನ ತಂದೆ ತಾಯಿಯನ್ನು ನೆನೆಸ್ಕೊಂಡು ಹತ್ರ ಅದು ಸಿಂಪತಿ ಎಂಬ ಮಾತನ್ನು ಕೂಡ ಇಲ್ಲಿ ಪ್ರತಾಪ್ ಮುಂದೆ ಹೇಳಿದ್ದಾರೆ. ವಿನಯ್ ಏನು ಮಾತನಾಡಲು ಬಂದಾಗ ಇಲ್ಲಿ ನಾನು ಮಾತನಾಡುತ್ತಾನ ನೀವು ಕೇಳಿಸ್ಕೊಳ್ಬೇಕು ಎಂದು ಕೂಡ ಹೇಳಿದ್ದು ಸಂಗೀತ ಮುಖದಲ್ಲಿ ನಗು ತಂದಿದೆ ವೀಕ್ಷಕರ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಇವತ್ತು ಬಿಗ್ ಬಾಸ್ ಮನೆಗೆ ಒಂದು ಕಳೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಕೊನೆಗೂ ಬಿಗ್ ಬಾಸ್ ಮನೆಯಲ್ಲಿ ಧ್ವನಿ ಎತ್ತಿದ ಪ್ರತಾಪ್ಗೆ ಅಭಿಮಾನಿಗಳ ಮೆಚ್ಚುಗೆ ಮಹಾಪೂರವೇ ಬರ್ತಾ ಇದೆ ಅಂತ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.